ನಮಸ್ಕಾರ ವೀಕ್ಷಕರೇ, ರಾತ್ರೋರಾತ್ರಿ ಬಂಧನಕ್ಕೆ ಒಳಗಾಗಿರುವಂತಹ prajwal revanna ಸದ್ಯ SIT ವಶದಲ್ಲಿದ್ದಾರೆ. ಈಗ ಎಲ್ಲೆಲ್ಲೂ prajwal revanna ಅವರದೇ ಸುದ್ದಿ. ಹಾಸನ pendrive ಪ್ರಕರಣದಲ್ಲಿ ಸಿಲುಕಿದಂತಹ ಇವರು ಕೇವಲ ನಮ್ಮ ರಾಜ್ಯವಲ್ಲದೆ ದೇಶ ವಿದೇಶದಲ್ಲೂ ಕೂಡ ಸದ್ದನ್ನ ಮಾಡ್ತಿದ್ದಾರೆ. ಗೂಗಲ್ನಲ್ಲೂ ಕೂಡ prajwal revanna ಅವರ ಹೆಸರು ಸಖತ್ ಟ್ರೆಂಡಿಂಗ್ ಅಲ್ಲಿದೆ. ಇನ್ನು ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ NDA ಅಭ್ಯರ್ಥಿಯಾಗಿ ಹಾಸನ ಲೋಕಸಭಾ ಕ್ಷೇತ್ರದಲ್ಲಿ ಸ್ಪರ್ಧಿಸಿದ್ರು. ಈ ನಡುವೆ ಅವರು ಕೋಟಿ ಕೋಟಿ ಆಸ್ತಿ ವಿಚಾರವಾಗಿ ಭಾರಿ ಚರ್ಚೆ ಆಗ್ತಿದೆ. ಜೊತೆಗೆ ಅವರ ಬಳಿ ಪಿಸ್ತೂಲ್ ಇರೋದು ಕೂಡ ಬಹಿರಂಗವಾಗಿದೆ. ಇದು ಕೂಡ ಭಾರಿನೇ ಸುದ್ದಿಯಲ್ಲಿದೆ. ಹೌದು ವೀಕ್ಷಕರೇ, prajwal revanna ಅವರು ಕೋಟಿ ಕೋಟಿ ಆಸ್ತಿಯ ಒಡೆಯನಾಗಿದ್ದಾನೆ. ಇದರ ವಿವರವನ್ನ ನೀವೇನಾದರೂ ಕೇಳಿದ್ರೆ ನಿಮ್ಮ ತಲೆ ತಿರುಗೋದಂತೂ ಗ್ಯಾರಂಟಿ. ವೀಕ್ಷಕರೇ, ಸದ್ಯ ಇವರ ಬಳಿ ಇರುವಂತಹ ಕೋಟಿ ಕೋಟಿ ಆಸ್ತಿಯ ವಿವರವನ್ನ ಕಂಡು ಎಲ್ಲರೂ ಆಶ್ಚರ್ಯಕ್ಕೆ ಒಳಗಾಗಿದ್ದಾರೆ. ಹೌದು ವೀಕ್ಷಕರೇ, ಅಷ್ಟಕ್ಕೂ ಇವರ ಹತ್ತಿರ ಇರುವಂತಹ ಆಸ್ತಿ ಆದರೂ ಎಷ್ಟು, ಹಾಗೆ ಅವರು ಎಷ್ಟೊಂದು ಆಸ್ತಿಯನ್ನ ಹೇಗೆ ಸಂಪಾದನೆ ಆದರೂ ಮಾಡಿದ್ರು, ಹಾಗೆ ಇವರ ಹತ್ರ ಎಷ್ಟು ಕೆಜಿ ಚಿನ್ನ, ಹಾಗೆ ಎಷ್ಟು ಕೆಜಿ ಬೆಳ್ಳಿ, ಹಾಗೆ ಜಮೀನು, ಎಲ್ಲೆಲ್ಲಿ ಸೈಟ್ ಇದೆ, ಹಾಗೆ ಯಾರಿಗೆಲ್ಲ ಎಷ್ಟು ಸಾಲವನ್ನ ಕೊಟ್ಟಿದ್ದಾರೆ. ವೀಕ್ಷಕರೇ, ಇವರಿಗೆ ಪ್ರಾಣ ಭಯ ಇಲ್ಲವಾದ್ರೂ ಕೂಡ ಇವರ ಬಳಿ ಪಿಸ್ತೂಲು, ರೈಫಲ್ ಇರೋದು ನಿಜಾನ? ಈ ಎಲ್ಲಾ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಈ ವಿಡಿಯೋವನ್ನ ಕೊನೆಯವರೆಗೂ ನೋಡಿ. ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವೀಕ್ಷಕರೇ, 2019ರ ಲೋಕಸಭಾ ಚುನಾವಣೆಯಲ್ಲಿ JDS ಪಕ್ಷದಲ್ಲಿ ಸ್ಪರ್ಧಿಸಿದ prajwal revanna ಸಂಸದರಾಗಿ ಆಯ್ಕೆಯಾಗ್ತಾರೆ. ಈಗ 2024ರ ಚುನಾವಣೆಯಲ್ಲಿ ಮತ್ತೆ ಹಾಸನ ಕ್ಷೇತ್ರದಿಂದ ಸ್ಪರ್ಧಿಸಿದ್ದು, ಈ ವೇಳೆ ಇವರು ಕೋಟಿ ಕೋಟಿ ಆಸ್ತಿಯ ಬಗ್ಗೆ ಘೋಷಣೆಯನ್ನ ಮಾಡ್ಕೊಂತಾರೆ. VTU ಅಡಿಯಲ್ಲಿ ಬರುವಂತಹ ಬೆಂಗಳೂರು ಇನ್ಸ್ಟಿಟ್ಯೂಷನ್ ಟೆಕ್ನಾಲಜಿ ಕಾಲೇಜಿನಿಂದ ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಅನ್ನ ಪದವಿಯನ್ನ ಪಡ್ಕೋತಾರೆ. ಹೌದು ವೀಕ್ಷಕರೇ, ಇವರು ಕೋಟಿ ಕೋಟಿ ಆಸ್ತಿಯನ್ನ ಹೇಗೆ ಸಂಪಾದನೆ ಮಾಡ್ತಿದ್ದಾರೆ ಅಂತ ನೋಡೋದಾದ್ರೆ, ಮೊದಲನೇದಾಗಿ ಅವರು ತನ್ನನ್ನ ತಾನು ಕೃಷಿಕ ಹಾಗೂ ಬಿಸ್ನೆಸ್ ಮ್ಯಾನ್ ಅಂತ ಹೇಳ್ಕೊಂಡಿದ್ದಾರೆ. ಆದರೆ ಅವರ ಆದಾಯವನ್ನ ನೋಡೋದಾದ್ರೆ ಸ್ಯಾಲ್ರಿಯಿಂದ, ಕೃಷಿಯಿಂದ, ಮನೆ ಬಾಡಿಗೆಯಿಂದ, ಠೇವಣಿಯಿಂದ, ಹಾಗೆ ತನ್ನ ಬಿಸ್ನೆಸ್ ಇಂದ ಅಂತ ಹೇಳ್ಕೊಂಡಿದ್ದಾರೆ. ಇನ್ನು ಅವರು ಕಳೆದ 5 ವರ್ಷದ ವಾರ್ಷಿಕ ಆದಾಯವನ್ನ ಗಮನಿಸಿದ್ರೆ ನೀವು ಖಂಡಿತವಾಗ್ಲೂ ಕೂಡ ಶಾಕ್ ಅಂತೂ ಆಗ್ತೀರಾ. ಹೌದು ವೀಕ್ಷಕರೇ, 2018 ಹಾಗೂ 2019ರ ಅವಧಿಯಲ್ಲಿ ಸುಮಾರು 33 ಲಕ್ಷ ರೂಪಾಯಿ ಆದಾಯವನ್ನ ಗಳಿಸ್ತಾರೆ. ಇನ್ನು 2019 2020ರ ಅವಧಿಯಲ್ಲಿ ಸುಮಾರು 1 ಕೋಟಿ 14 ಲಕ್ಷ ಆದಾಯವನ್ನ ಗಳಿಸಿದ್ದಾರೆ. ಇದಲ್ಲದೆ 2020-21ರ ಅವಧಿಯಲ್ಲಿ ಸುಮಾರು 63 ಲಕ್ಷ ರೂಪಾಯಿ, ಹಾಗೆ 2021-22ರ ಅವಧಿಯಲ್ಲಿ 1 ಕೋಟಿ 8 ಲಕ್ಷ ರೂಪಾಯಿ, ಹಾಗೆ 2022-23ರ ಅವಧಿಯಲ್ಲಿ ಬರೋಬ್ಬರಿ 78 ಲಕ್ಷ ರೂಪಾಯಿ ಆದಾಯವನ್ನ ಗಳಿಸಿದ್ದಾರೆ. ವೀಕ್ಷಕರೇ, ಇನ್ನು ಬೇರೆ ಬೇರೆ ಬ್ಯಾಂಕ್ಗಳಲ್ಲಿ ಸುಮಾರು 5 ಖಾತೆಯನ್ನ ಹೊಂದಿದ್ದಾರೆ. ಈ 5 ಅಕೌಂಟ್ನಲ್ಲಿ 57 ಲಕ್ಷ ರೂಪಾಯಿಗಳನ್ನ ಹೊಂದಿದ್ದಾರೆ. ಇನ್ನು ಮ್ಯೂಚುವಲ್ ಫಂಡ್, ಕೆಲವು ಬಾಂಡ್ಗಳಲ್ಲಿ ಹಾಗೂ ಕೆಲವೊಂದಷ್ಟು ಕಂಪನಿಗಳಲ್ಲಿ ಹೂಡಿಕೆಗಳನ್ನ ಮಾಡಿದ್ದಾರೆ. ಹಾಗೆ ಇವರ ಕುಟುಂಬಕ್ಕೆ ಸೇರಿದಂತಹ ಚೆನ್ನಾಂಬಿಕಾ ಕನ್ವೆನ್ಷನ್ ಹಾಲ್ನಲ್ಲಿ ಪಾಲುದಾರಿಕೆಯನ್ನು ಕೂಡ ಇವರು ಹೊಂದಿದ್ದಾರೆ. ಇದರ ಜೊತೆಗೆ CND enterprises private limited, ಟಿಪ್ಸಿಮನ್ ventures, Campco limited ಈ ಮೂರು ಕಂಪನಿಯ ಮೇಲೆ ಇವರು ಹೂಡಿಕೆಯನ್ನ ಮಾಡಿದ್ದಾರೆ. ಇನ್ನು ಅವರು ಬೇರೆಯವರಿಗೂ ಕೂಡ ಸಾಲವನ್ನ ಕೊಟ್ಟಿದ್ದಾರೆ. ಇದೆಲ್ಲದೂ ಕೂಡ prajwal revanna ಅವರಿಗೆ ಸೇರುತ್ತೆ. ತನ್ನ ಸಹೋದರ ಸೂರಜ್ ರೇವಣ್ಣ ಅವರಿಗೆ ಸುಮಾರು 1 ಕೋಟಿ 56 ಲಕ್ಷ ರೂಪಾಯಿಯಷ್ಟು ಸಾಲವನ್ನ ಕೊಟ್ಟಿದ್ದಾರೆ. ಹಾಗೆ ಶ್ರೀಮತಿ ಚೆನ್ನಮ್ಮ ಅವರಿಗೂ ಕೂಡ 23 ಲಕ್ಷ ರೂಪಾಯಿಯನ್ನ ಸಾಲವನ್ನಾಗಿ ಕೊಟ್ಟಿದ್ದಾರೆ. ಒಟ್ಟಾರೆ ನೋಡೋದಾದ್ರೆ 1 ಕೋಟಿ 79 ಲಕ್ಷ ಸಾಲವನ್ನ ಕೊಟ್ಟಿದ್ದಾರೆ. ಇನ್ನು ಇವರ ವಾಹನ ವಿಚಾರಕ್ಕೆ ಬಂದ್ರೆ ತುಂಬಾ ಆಶ್ಚರ್ಯ ಅನ್ಸುತ್ತೆ. prajwal revanna ಅವರ ಹೆಸರಿನಲ್ಲಿ ಟ್ರ್ಯಾಕ್ಟರ್ ಹೊರತುಪಡಿಸಿ ಬೇರೆ ಯಾವುದೇ ವಾಹನಗಳು ನನ್ನ ಹತ್ರ ಇಲ್ಲ ಅಂತ ಹೇಳ್ಕೊಂಡಿದ್ದಾರೆ. ಈ ಟ್ರ್ಯಾಕ್ಟರ್ ಬೆಲೆ ಎಷ್ಟು ಅಂತ ನೋಡೋದಾದ್ರೆ 5 ಲಕ್ಷ. ಇನ್ನು ಅವರ ಚಿನ್ನಾಭರಣ ವಿಚಾರಕ್ಕೆ ಬಂದ್ರೆ ಬರೋಬ್ಬರಿ 1 ಕೆಜಿ 100 ಗ್ರಾಮ್ ಅಷ್ಟು ಚಿನ್ನವಿದೆ. ಅಷ್ಟೇ ಅಲ್ಲದೆ 23 ಕೆಜಿಯಷ್ಟು ಬೆಳ್ಳಿಯನ್ನ ಹೊಂದಿದ್ದಾರೆ. ಇದಲ್ಲದೆ 2 ಲಕ್ಷ ರೂಪಾಯಿಗೆ ಬೆಲೆ ಬಾಳುವಂತಹ ವಜ್ರವನ್ನು ಕೂಡ ಇವರು ಹೊಂದಿದ್ದಾರೆ. ವೀಕ್ಷಕರೇ, ಇದರ ಸದ್ಯದ ಮಾರುಕಟ್ಟೆ ಏನು ಅಂತ ನೋಡೋದಾದ್ರೆ ಸುಮಾರು 86 ಲಕ್ಷ ರೂಪಾಯಿ. ಇನ್ನು ಕೇವಲ ಹಣದ ವಿಚಾರವಲ್ಲದೆ ಇನ್ನೆರಡು ವಿಚಾರಕ್ಕೆ ಸುದ್ದಿ ಆಗ್ತಿದ್ದಾರೆ. ಅದೇನು ಅಂದ್ರೆ, ಇವರ ಬಳಿ ಬಂದೂಕು ಇರುವ ವಿಚಾರ ಭಾರಿ ಸುದ್ದು ಮಾಡ್ತಿದೆ. ಇವರು ಸುಮಾರು 1 ಲಕ್ಷ ರೂಪಾಯಿಗೆ ಬೆಲೆ ಬಾಳುವಂತಹ ಪಿಸ್ತೂಲನ್ನು ಹೊಂದಿದ್ದಾರೆ. ಅದರ ಜೊತೆಗೆ ಸುಮಾರು 2 ಲಕ್ಷ ಮೌಲ್ಯದ ರೈಫಲ್ ಅನ್ನು ಕೂಡ ಹೊಂದಿದ್ದಾರೆ. ಇದರ ಜೊತೆಗೆ ಮತ್ತೊಂದು ವಿಶೇಷ ಅಂದ್ರೆ 4 ಹೋರಿಗಳನ್ನ ಹೊಂದಿದ್ದಾರೆ ಹಾಗೂ 31 ಹಸುಗಳನ್ನ ಹೊಂದಿದ್ದಾರೆ. ವೀಕ್ಷಕರೇ, ಇದಿಷ್ಟು ಇವರ ಚರಾಸ್ತಿಯ ವಿಚಾರ. ಇನ್ನು ಸ್ಥಿರಾಸ್ತಿ ಬಗ್ಗೆ ನೋಡೋದಾದ್ರೆ ಇಲ್ಲೂ ಕೂಡ ಕೋಟಿ ಕೋಟಿ ಆಸ್ತಿಯನ್ನ ಹೊಂದಿದ್ದಾರೆ. ಮೊದಲನೇದಾಗಿ ಕೃಷಿ ಭೂಮಿಯ ವಿಚಾರಕ್ಕೆ ಬಂದ್ರೆ ನೆಲಮಂಗಲ ತಾಲೂಕಿನ ಬಾವಿಕೆರೆ ಗ್ರಾಮದಲ್ಲಿ 11 ಎಕರೆಯಷ್ಟು ಕೃಷಿ ಭೂಮಿಯನ್ನ ಹೊಂದಿದ್ದಾರೆ. ಇದರ ಮಾರುಕಟ್ಟೆ ಮೌಲ್ಯವನ್ನು ನೋಡೋದಾದ್ರೆ ಬರೋಬ್ಬರಿ 12 ಕೋಟಿ ರೂಪಾಯಿ ಆಗಿದೆ. ಅದೇ ರೀತಿಯಾಗಿ ಹೊಳೆನರಸೀಪುರ ಮಾರೇಗೌಡನಹಳ್ಳಿಯಲ್ಲಿ 8 ಎಕರೆಯಷ್ಟು ಕೃಷಿ ಭೂಮಿ ಇದೆ. ಇದರ ಮಾರುಕಟ್ಟೆ ಮೌಲ್ಯ ನೋಡೋದಾದ್ರೆ 59 ಲಕ್ಷ ರೂಪಾಯಿ. ವೀಕ್ಷಕರೇ, ಕೇವಲ ಅಷ್ಟೇ ಅಂದ್ಕೊಳ್ಬೇಡಿ, ಹಾಸನ ಗೌರಿಪುರದಲ್ಲಿ ಕೂಡ ಬರೋಬ್ಬರಿ 20 ಎಕರೆಯಷ್ಟು ಕೃಷಿ ಭೂಮಿಯನ್ನ ಹೊಂದಿದ್ದಾರೆ. ಇದರ ಮಾರುಕಟ್ಟೆ ಮೌಲ್ಯವನ್ನು ನೋಡೋದಾದ್ರೆ 61 ಲಕ್ಷ. ಇನ್ನು ಹೊಳೆನರಸೀಪುರದ ಬಡವಲಪ್ಪೆ ಗ್ರಾಮದಲ್ಲಿ 4 ಎಕರೆಯಷ್ಟು ಕೃಷಿ ಭೂಮಿಯನ್ನ ಹೊಂದಿದ್ದಾರೆ. ಇದರ ಮಾರುಕಟ್ಟೆ ಮೌಲ್ಯ 30 ಲಕ್ಷ ರೂಪಾಯಿಗಳು. ವೀಕ್ಷಕರೇ, ಇದಿಷ್ಟು ಕೇವಲ ಕೃಷಿ ಭೂಮಿಯ ವಿಚಾರ. ಇನ್ನು ಕೃಷಿಯೇತರ ಭೂಮಿಯ ವಿಚಾರಕ್ಕೆ ಬಂದ್ರೆ ಅಲ್ಲೂ ಕೂಡ ಅವರು ಕೋಟಿ ಕೋಟಿ ಆಸ್ತಿಯನ್ನ ಹೊಂದಿದ್ದಾರೆ. ಅದರಲ್ಲೂ ಪ್ರಮುಖವಾಗಿ ಮೈಸೂರಿನ ಶ್ರೀರಾಂಪುರದಲ್ಲಿ 2 ಎಕರೆಯಷ್ಟು ಕೃಷಿಯೇತರ ಭೂಮಿಯನ್ನು ಹೊಂದಿದ್ದಾರೆ. ಇದರ ಮಾರುಕಟ್ಟೆ ಮೌಲ್ಯ ನೋಡೋದಾದ್ರೆ ಬರೋಬ್ಬರಿ 4 ಕೋಟಿ ರೂಪಾಯಿ. ಅದೇ ರೀತಿ ಹೊಳೆನರಸೀಪುರದಲ್ಲಿ ಸುಮಾರು 34 ಗುಂಟೆ ಜಾಗವನ್ನು ಕೂಡ ಹೊಂದಿದ್ದಾರೆ. ಈ ಒಂದು ಜಾಗವನ್ನ ತನ್ನ ಸಹೋದರನಾದ ಸೂರಜ್ ರೇವಣ್ಣ ಅವರ ಜೊತೆಗೆ ಜಂಟಿಯಾಗಿ ಹೊಂದಿದ್ದಾರೆ. ಇದರ ಮಾರುಕಟ್ಟೆ ಮೌಲ್ಯ ನೋಡೋದಾದ್ರೆ 5 ಕೋಟಿ 82 ಲಕ್ಷ ರೂಪಾಯಿ ಆಗಿದೆ. ಇದರ ಜೊತೆಗೆ ಹಾಸನದ BM ರೋಡ್ನಲ್ಲಿ ಒಂದು ಸೈಟ್ ಅನ್ನು ಕೂಡ ಇವರು ಹೊಂದಿದ್ದಾರೆ. ಇದರ ಮಾರುಕಟ್ಟೆ ಮೌಲ್ಯವನ್ನು ನೋಡೋದಾದ್ರೆ 1 ಕೋಟಿ 75 ಲಕ್ಷ ರೂಪಾಯಿ. ಇನ್ನು ಮೈಸೂರಿನ ಕುವೆಂಪು ನಗರದಲ್ಲಿ ಒಂದು ಕಮರ್ಷಿಯಲ್ ಬಿಲ್ಡಿಂಗ್ ಅನ್ನ ಹೊಂದಿದ್ದಾರೆ. ಇದರ ಮಾರುಕಟ್ಟೆ ಮೌಲ್ಯ 1 ಕೋಟಿ 66 ಲಕ್ಷ ರೂಪಾಯಿ. ವೀಕ್ಷಕರೇ, ಇಷ್ಟೆಲ್ಲ ಆಸ್ತಿಯನ್ನು ಹೊಂದಿರುವಂತಹ prajwal revanna ಅವರು ಆಶ್ಚರ್ಯ ಏನು ಅಂತ ನೋಡೋದಾದ್ರೆ ತಮ್ಮ ಹೆಸರಿನಲ್ಲಿ ಯಾವುದೇ ಮನೆಯನ್ನು ಕೂಡ ಹೊಂದಿಲ್ಲ. ವೀಕ್ಷಕರೇ, ಒಟ್ಟಾರೆ prajwal revanna ಅವರ ಆಸ್ತಿಯ ವಿಚಾರಕ್ಕೆ ಬಂದ್ರೆ 40 ಕೋಟಿಯಷ್ಟು ಆಸ್ತಿಯನ್ನು ಹೊಂದಿದ್ದಾರೆ. ವೀಕ್ಷಕರೇ, ಇನ್ನು ಸಾಲದ ವಿಚಾರಕ್ಕೆ ಬಂದ್ರೆ ಅಲ್ಲಿ ಕೂಡ ಒಂದು ದೊಡ್ಡ ಪಟ್ಟಿಯಷ್ಟೇ ಇದೆ. prajwal revanna ಅವರು ಬ್ಯಾಂಕಿನಲ್ಲಿ ಯಾವುದೇ ಸಾಲವನ್ನ ಪಡ್ಕೊಂಡಿಲ್ಲ. ಆದರೆ ಬೇರೆ ಬೇರೆ ವ್ಯಕ್ತಿಗಳಿಂದ ಸಾಲವನ್ನ ಅಥವಾ ಮುಂಗಡ ಹಣವನ್ನ ಪಡ್ಕೊಂಡಿದ್ದಾರೆ. ಅಂದ್ರೆ ಈ ಅಮೌಂಟ್ ಅನ್ನ ಅವರು ಮರುಪಾವತಿಯನ್ನು ಮಾಡಬೇಕಾಗಿರುತ್ತೆ. ಈ ಪಟ್ಟಿಯನ್ನು ಗಮನಿಸಿದಾಗ ಹೆಚ್ಚಾಗಿ ಅವರ ಸಂಬಂಧಿಕಗಳೇ ಇದ್ದಾರೆ. ಮೊದಲನೇದಾಗಿ ಅನಸೂಯ ಮಂಜುನಾಥ್ ಅವರಿಂದ 22 ಲಕ್ಷ ರೂಪಾಯಿಯನ್ನ ಪಡ್ಕೊಂಡಿದ್ದಾರೆ. ಇನ್ನು CN Puttaswamygowda ಅವರಿಂದ 30 ಲಕ್ಷ ರೂಪಾಯಿ, ಹಾಗೆ ಅದೇ ರೀತಿಯಾಗಿ ಡಿ ಕುಪೇಂದ್ರ ರೆಡ್ಡಿ ಅವರಿಂದ 1 ಕೋಟಿ ರೂಪಾಯಿ, HD Revanna ಅಂದ್ರೆ ಅವರ ತಂದೆ, ಇವರಿಂದಲೂ ಕೂಡ ಇವರು ಸಾಲವನ್ನು ಪಡ್ಕೊಂಡಿದ್ದಾರೆ. ಅಂದ್ರೆ ಮುಂಗಡ ಹಣವನ್ನು ಪಡ್ಕೊಂಡಿದ್ದಾರೆ. ಸುಮಾರು 86 ಲಕ್ಷ ರೂಪಾಯಿ ಸಾಲ ಅಥವಾ ಮುಂಗಡ ಹಣವನ್ನ ಪಡ್ಕೊಂಡಿದ್ದಾರೆ. ಅದೇ ರೀತಿ ಶೈಲಾ ಮಂಜುನಾಥ್ ಅವರಿಂದ 10 ಲಕ್ಷ ರೂಪಾಯಿ, ಪಿಜ್ಜಾ ಡೆವಲಪರ್ಸ್ ಇಂದ ಈ ಕಂಪನಿಗಳಿಂದ ಕೂಡ ಇವರು 2 ಕೋಟಿ ರೂಪಾಯಿಯಷ್ಟು ಸಾಲವನ್ನ ಅಥವಾ ಮುಂಗಡ ಹಣವನ್ನ ಪಡ್ಕೊಂಡಿದ್ದಾರೆ. ವೀಕ್ಷಕರೇ, prajwal revanna ಅವರು ಸುಮಾರು 4 ಕೋಟಿ 48 ಲಕ್ಷ ರೂಪಾಯಿ ಸಾಲ ಅಥವಾ ಮುಂಗಡ ಹಣವನ್ನ ಪಡ್ಕೊಂಡಿದ್ದಾರೆ. ಕೇವಲ ಇದಷ್ಟೇ ಅಲ್ಲ ವೀಕ್ಷಕರೇ, ಇವರು ಸರ್ಕಾರಕ್ಕೂ ಕೂಡ 13 ಲಕ್ಷ ರೂಪಾಯಿಯಷ್ಟು ತೆರಿಗೆ ಹಣವನ್ನ ಬಾಕಿ ಉಳಿಸಿಕೊಂಡಿದ್ದಾರೆ. ಇದನ್ನು ಇವರು ಆಸ್ತಿ ಘೋಷಣೆ ಮಾಡುವ ಸಂದರ್ಭದಲ್ಲಿ ಹೇಳ್ಕೊಂಡಿದ್ದಾರೆ. ಇದಲ್ಲದೆ 3 ಕೋಟಿ ರೂಪಾಯಿಯಷ್ಟು ತೆರಿಗೆ ಹಣದ ಪ್ರಕರಣ ಕೂಡ ಬಾಕಿ ಇದೆ ಅಂತ ಹೇಳ್ಕೊಂಡಿದ್ದಾರೆ. ವೀಕ್ಷಕರೇ, ಇದಿಷ್ಟು ಅವರ ಸಾಲ ಹಾಗೂ ತೆರಿಗೆ ಹಣ ಬಾಕಿ ಇರುವ ವಿಚಾರ. ಇನ್ನು ಕೇಸ್ಗಳ ವಿಚಾರಕ್ಕೆ ಬಂದ್ರೆ ನಿಮ್ಮೆಲ್ರಿಗೂ ಗೊತ್ತೇ ಇದೆ. ಆದರೆ ಈ ವರ್ಷದ ಲೋಕಸಭಾ ಚುನಾವಣೆ ಸ್ಪರ್ಧಿಸುವ ಮೊದಲು ಇವರ ಮೇಲೆ ಯಾವುದೇ ತರದಂತಹ ಕೇಸ್ಗಳು ದಾಖಲಾಗಿರಲಿಲ್ಲ. ಆದರೆ ನಂತರದಲ್ಲಿ ಆದಂತಹ ಬೆಳವಣಿಗೆ ಬಗ್ಗೆ ನೋಡೋದಾದ್ರೆ ನಿಮಗೆಲ್ರಿಗೂ ಗೊತ್ತೇ ಇದೆ. ಲೈಂಗಿಕ ದೌರ್ಜನ್ಯ ಆರೋಪ ಕೇಳಿ ಬಂತು, ಹಾಗೆ ಅತ್ಯಾಚಾರ ಆರೋಪ ಕೂಡ ಕೇಳಿ ಬಂದಿದೆ, ಹಾಗೆ ಥ್ರೆಡ್ ಮಾಡಿರುವಂತಹ ಆರೋಪ ಕೂಡ ಇವಾಗ ಕೇಳಿ ಬಂದಿದೆ. ಈಗ ಒಟ್ಟು 3 FIR ದಾಖಲಾಗಿರುವುದು ಕೇಳಿ ಬಂದಿದೆ. ಎಲ್ಲ ಪ್ರಕರಣಗಳನ್ನು ಅವರು ಸದ್ಯ ಇವಾಗ ಎದುರಿಸಬೇಕಾಗಿದೆ. ವಿದೇಶದಿಂದ ಬಂದ ತಕ್ಷಣ ಅವರನ್ನ SIT ಅವರು ಬಂಧಿಸಿದ್ದಾರೆ. ವೀಕ್ಷಕರೇ, ಇದಿಷ್ಟು ಅವರ ಆಸ್ತಿಯ ವಿಚಾರ. ಈ ವಿಚಾರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮೂಲಕ ತಿಳಿಸಿ. ಧನ್ಯವಾದಗಳು ವೀಕ್ಷಕರೇ.